ಎಲ್ರಿಗೂ ನಮಸ್ಕಾರ. ಇದು ಮಲೆನಾಡಿನ ಹಳ್ಳಿ ಮನೆ, ನಮ್ಮದು ಮನೆ. ಮಲೆನಾಡಲ್ಲಿ ಸಿಂಪಲ್ ಆಗಿರೋ ಅಂಥ ಮನೆಗಳು ನಮ್ಮದು. ನೋಡಿ ಯಾವ ಥರ ಇದೆ. ಶುಂಠಿ ಮನೆ ಮುಂದೆ ಸ್ವಲ್ಪ ಜಾಗ ಇರೋದಕ್ಕೆ ಶುಂಠಿ ಹಾಕಿದ್ದೀವಿ. ಇನ್ನು ಉಳಿದಿರೋ ಅಂಥ ಜಾಗ ಇದು. ರೋಡಿಂದ ಮನೆಗೆ ಎಂಟ್ರೆನ್ಸು. ಸೊ ಸಣ್ಣ ಮಳೆ, ಕೆಲಸ ಇಲ್ಲ. ಈ ಮಳೆಯಲ್ಲಿ ಕೆಲಸ ಮಾಡೋಕ್ಕೂ ಆಗಲ್ಲ. ತೋಟದಲ್ಲೆಲ್ಲ ಸ್ವಲ್ಪ ಶೀತದಂಶ ಜಾಸ್ತಿ ಇರುತ್ತೆ. ಹಾಗಾಗಿ ಏನು ಕೆಲಸ ಇಲ್ಲ. ಕೆಲಸ ಇಲ್ಲದಾಗ ಈ ವಿಡಿಯೋ ಮಾಡ್ತಿರೋಂಥದ್ದು. ನೋಡಿ ನಮ್ಮದು ನಾಯಿ ತೋರಿಸ್ತೀನಿ. ನೋಡಿ ಇದೆಲ್ಲ ಕಣ ಮನೆ ಮುಂದೆ ಮತ್ತು ಈ ಪಕ್ಕ ಇರೋದಂತ ಅಂಥದ್ದೆಲ್ಲ ಕಾಫಿ ಒಣಗ್ಸೋಕ್ಕೆ ಅಂತ. ನಮ್ಮದು ಸ್ವಲ್ಪ ಇರೋದೆಲ್ಲ ತೋಟ, ಹಂಗಾಗಿ ನಮಗೆ ಸಾಕಾಗತ್ತೆಷ್ಟು. ಇದು ಕಾಫಿ ಒಣಗ್ಸೋಕ್ಕೆ ಅಂತ ಮಾಡಿರೋದು. ನೋಡಿ ಎರಡು ನಾಯಿಗಳಿದೆ, ಒಂದು ನಾಯಿ ಇದೆ, ಇನ್ನೊಂದಿಲ್ಲ. ಮುಂಚೆ ಇತ್ತು, ಇವಾಗಿಲ್ಲ. ನೋಡಿ ಇದು ಕಾಫಿ ಒಣಗ್ಸೋಕ್ಕೆ ಅಂತ ಗಾರೆ ಕಣ ಎಲ್ಲ ಮಾಡಿಸಿರ್ತೀವಿ, ಗಾರೆ ಹಾಕಿಸಿರ್ತೀವಿ ಮನೆ ಸುತ್ತೆಲ್ಲ, ಕಾಫಿ ಒಣಗ್ಸೋಕೆ ಅನುಕೂಲ ಆಗಲಿ ಅಂತ. ಆದರೆ ಏನಾಗುತ್ತೆ ಅಂದರೆ ಮಳೆಗಾಲದಲ್ಲಿ ಜಾರಾಡುತ್ತೆ ಸಿಕ್ಕಾಪಟ್ಟೆ. ಯಾಕೆಂದ್ರೆ ಕಂಟಿನ್ಯೂ ನಮಗೆ ಸತತವಾಗಿ ಮಳೆ ಬರ್ತಾಯಿದೆ ಒಂದು ತಿಂಗಳಿಂದ, ಜಿಬಿ ಜಿಬಿ ಮಳೆ, ಹಾಗಾಗಿ ಜಾರಾಡುತ್ತೆ. ಇದು ನೋಡಿ ಬ್ಯಾಕ್ ಸೈಡು ಮನೆ ಹಿಂಭಾಗದ ಸುಮ್ಮನೆ ಹಂಗೆ ವ್ಯೂ ತೆಗ್ದಿರೋ ಅಂಥದ್ದು. ಮಳೆ ಬರ್ತಾಯಿದೆ ಇವಾಗಲೂ, ಜಿಟಿ ಜಿಟಿ ಮಳೆ, ಜೋರಿಲ್ಲ, ಸಣ್ಣದಾಗಿ ಮಳೆ. ಮನೆ ಹಿಂದೆ ಇರೋ ಅಂಥ ತೋಟ. ಇವಾಗ ಮಳೆ ಬರ್ತಾ ಇರೋದ್ರಿಂದ ಕೆಲಸ ಅಂದರೆ ಹಳ ಬಂದಿದೆ, ಹಳ ಒಂದು ಗುಡ್ಡೆ ಮಾಡಿಸ್ಬೋದು. ಇನ್ನೂ ಸ್ವಲ್ಪ, ಇನ್ನೂ ಒಂದು ಹದಿನೈದು ದಿವಸ ಬೇಕು. ಫುಲ್ ಚಿಕ್ಕದಾಗಿದೆ, ಸ್ವಲ್ಪ ದೊಡ್ಡದಾದ್ಮೇಲೆ ಗುಡ್ಡೆ ಮಾಡಿಸಿದ್ರೆ ಚೆನ್ನಾಗಿರುತ್ತೆ. ಈ ಮಳೆಯಲ್ಲಿ ಇನ್ನೇನು ಕೆಲಸ ಇಲ್ಲ, ಯಾಕೆಂದರೆ ತೋಟ ಎಲ್ಲ ಶೀತ ಆಗಿರುತ್ತೆ, ಏನು ಕೆಲಸ ಮಾಡೋದಕ್ಕೂ ಆಗಲ್ಲ. ಮತ್ತು ಚಿಗುರೂ ಬಂದಿಲ್ಲ ಈ ಸಲ, ಮಳೆ ಜಾಸ್ತಿ ಆಗಿರೋದ್ರಿಂದ ತೋಟದಲ್ಲಿ ಚಿಗುರೂ ಕಡಿಮೆ ಆಗಿದೆ. ಇದು ನೋಡಿ ತೋಟ. ಇದು ಮಳೆ ಬರ್ತಿರೋದ್ರಿಂದ ಮಳೆ ಅಳಿಯೋಂಥದ್ದು ಇದು ಲಾಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಇದರಲ್ಲಿ ನೀರೆಲ್ಲ ಕಲೆಕ್ಟ್ ಆಗಿರುತ್ತೆ. ಆಮೇಲೆ ಲಾಸ್ಟಿಗೆ ಅದರೊಳಗೆ ಗೇಜ್ ಇರುತ್ತೆ, ಅದನ್ನು ಅಳೆದು ನಾವು ಮೆಷರ್ ಮಾಡಿ ಡೈರಿಗೆ ಬರೀತೀವಿ ಎಷ್ಟಾಗಿದೆ ಮಳೆ ಅಂತ. ಇದು ನೋಡಿ ಎಲ್ಲ ಕಡೆ ಪಾಚಿ ಕಟ್ಟಿದೆ, ಓಡಾಡೋಕ್ಕೂ ಹಿಂಸೆ, ನಿಧಾನಕ್ಕೆ ಓಡಾಡಬೇಕು. ಇದು ವ್ಯೂ ನಮ್ಮ ಮನೆದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.